ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪರಿವರ್ತಿನಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರಿವರ್ತಿನಿ ಏಕಾದಶಿ ಯಾವಾಗಿದೆ, ಪರಿವರ್ತಿನಿ ಏಕಾದಶಿಯ ಒಂದು ವ್ರತಕಥೆ ಅಂತೂ ತುಂಬಾನೇ ಅದ್ಭುತವಾಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂತ ಅಂದ್ರೆ ಇದು ಒಂದು ekadashi ಇದೆಯಲ್ಲ, ಒಂದು ತುಂಬಾನೇ ಶಕ್ತಿಶಾಲಿ ekadashi ಅಂತ ಕೂಡ ಹೇಳ್ಬೋದು. ಯಾಕನ್ನೋದ್ರ ಬಗ್ಗೆ ಕೂಡ ವ್ರತಕಥೆನ ಕೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಅರ್ಥ ಆಗತ್ತೆ. ಹಾಗೂ ಈ ಒಂದು ವ್ರತಕಥೆನ, ಏಕಾದಶಿಯ ವ್ರತಕಥೆಗಳನ್ನು ನಾವು ಕೇಳೋದ್ರಿಂದ ಆಗಿರ್ಬೋದು, ಮತ್ತೊಬ್ಬರಿಗೆ ಹೇಳೋದ್ರಿಂದ ಆಗಿರ್ಬೋದು, ಖಂಡಿತವಾಗ್ಲೂ ಕೂಡ ನಾವೆಲ್ಲ ಪಾಪ ಕರ್ಮಗಳಿಂದ ಮುಕ್ತಿ ಹೊಂದಬಹುದು ಅಂತ ಕೂಡ ಒಂದು ನಂಬಿಕೆ ಕೂಡ ಇದೆ. ಹಾಗಾದ್ರೆ ನಮಗೆ ekadashi ಇರುವಂಥದ್ದು, parivartini ekadashi ಇರುವಂಥದ್ದು 3ನೇ ತಾರೀಕು 3/9/2025 ಬುಧವಾರದಂದು ಇರುವಂಥದ್ದು. 9ನೇ ತಿಂಗಳಲ್ಲಿ 3ನೇ ತಾರೀಕು 2025ರಂದು ಬುಧವಾರ ಇರುವಂಥದ್ದು. ಹಾಗೂ 4ನೇ ತಾರೀಕು 4/9/2025ರಂದು ನಮಗೆ ದ್ವಾದಶಿ ಇರುತ್ತೆ. ವಿಶೇಷ ಏನಂತ ಅಂದ್ರೆ ಈ ಒಂದು ದ್ವಾದಶಿಯಿಂದ, ಅಂದ್ರೆ 4ನೇ ತಾರೀಕಿದೆ ಅಲ್ವಾ, 4ನೇ ತಾರೀಕು ನಮಗೆ ದ್ವಾದಶಿಯಿಂದ ಒಂದು ತಿಂಗಳುಗಳ ಕಾಲ, ಅಂದ್ರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದಿಂದ ನಮಗೆ ಆಶ್ವೀಜ ಮಾಸದ ಶುಕ್ಲ ಪಕ್ಷದವರೆಗೆ ನೈವೇದ್ಯಕ್ಕೆ ಹಾಲನ್ನ ಇಡೋಕೆ ಬರೋದಿಲ್ಲ, ನೈವೇದ್ಯ ಹಸ್ತೋತಕಗಳಿಗೆ ಬರೋದಿಲ್ಲ. ಹಾಲನ್ನ ನಾವು ನೈವೇದ್ಯಕ್ಕೆ ಇದೊಂದು ತಿಂಗಳು ಇಡಬಾರ್ದು. ಇದೊಂದು ವಿಶೇಷವಾದಂತ ಮಾಹಿತಿ. ಹಾಗಾದ್ರೆ ಒಂದು ವ್ರತಕಥೆ ಏನು, ನಾವು ಯಾವ ರೀತಿ ಆಚರಣೆ ಮಾಡಬಹುದು ಈ ಒಂದು ekadashi ದಿನ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ರಾಯರ ಭಕ್ತರಂತೂ ನಾವೆಲ್ಲರೂ ಕೂಡ ರಾಯರ ಸೇವಕರಲ್ವಾ. ನಾವು ಯಾವುದೇ ರೀತಿಯ ರಾಯರಿಗೆ ಯಾವತ್ತು ಏಕಾದಶಿಯ ದಿನ ಯಾವುದೇ ರೀತಿಯ ನಾವು ಒಂದು ನೈವೇದ್ಯ ಅಂತೂ ಇಡೋದಿಲ್ಲ. ಅವತ್ತಿನ ದಿನ ಯಾರು ಕೂಡ ಮಾಂಸ ಸೇವನೆ ಮಾಡುವಂಥದ್ದು ಇರೋದಿಲ್ಲ. ಅಕ್ಕ ತಂಗಿರು ಯಾರಾದರೂ ಕೂಡ ಮಾಡೋಂಗಿರ್ಲಿಲ್ಲ ekadashi ಉಪವಾಸ ಅಂದ್ರೆ ದಯವಿಟ್ಟು ಮಾಡಬೇಡಿಮ್ಮ, ಮೊದಲೇ ಸುಸ್ತಿರುತ್ತೆ. ಆ ದಿನಗಳಲ್ಲಿ ಏನಾದರೂ ಆ ಸಮಯದಲ್ಲಿ ನಿಮ್ಗೆ ಏನಾದರೂ ಮಾಡೋಂಗಿರ್ಲಿಲ್ಲ ಅಂತ ಅಂದ್ರೆ ಆ ದಿನಗಳಲ್ಲಿ ನೀವು ಖಂಡಿತವಾಗ್ಲೂ ಕೂಡ ಮಾಡಬೇಡಿ. ಹಾಗೂ ಈ ಒಂದು ಉಪವಾಸ ಆಚರಣೆಯಿಂದ ಮನುಷ್ಯ ಎಲ್ಲ ರೀತಿಯ ಪಾಪ ಕರ್ಮಗಳಿಂದ ಮುಕ್ತಿ ಹೊಂತಾನೆ ಅನ್ನುವಂಥ ನಂಬಿಕೆ ಇದೆ. ಆದರೆ ಯಾರಿಗೆಲ್ಲ ಒಂದು ಆರೋಗ್ಯ ಸಮಸ್ಯೆ ಇರುತ್ತೋ ನೀವ್ಯಾರೂ ಕೂಡ ಈ ಒಂದು ಏಕಾದಶಿಯ ದಿನ ಉಪವಾಸ ಆಚರಣೆ ಮಾಡಬೇಡಿ. ಭಕ್ತಿಯಿಂದ ಶ್ರೀರಾಮಚಂದ್ರನಾಗಿರ್ಬೋದು, ಭಗವಾನ್ ವಿಷ್ಣು ದೇವರನ್ನ ಆಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮರನ್ನ ಆಗಿರ್ಬೋದು, ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳನ್ನಾಗಿರ್ಬೋದು, ಮನಸ್ಸಲ್ಲೇ ಪೂಜಿಸಿ, ಪರವಾಗಿಲ್ಲ ಆಯ್ತಾ, ಮನಸ್ಸಲ್ಲೇ ಪೂಜಿಸಿ, ತುಂಬಾನೇ ಒಳ್ಳೇದು. ಆ ದಿನಗಳಲ್ಲಿ ನನಗೆ ekadashi ಉಪವಾಸ ಮಾಡ್ಬೇಕು ಅನ್ಕೊಂಡಿದ್ನಪ್ಪ, ಆಗ್ತಾ ಇಲ್ವಲ್ಲ ಅಂತ ಯಾರು ಕೂಡ ಬೇಜಾರಾಗಬೇಡಿ. ಇನ್ನು ಅಣ್ಣ ತಮ್ಮಂದಿರು ಯಾರಾದರೂ ಕೂಡ ಮಾಡ್ಬೋದು. ಇನ್ನು ಕೆಲಸದ ಒತ್ತಡ ಇದೆ, ನಮ್ಗೆ ಉಪವಾಸ ಆಗಲ್ಲ, ಬಿಸಿಲಲ್ಲೆಲ್ಲ ಕೆಲಸ ಮಾಡೋದಿದೆ ಅಂದ್ರೆ ಖಂಡಿತ ಬೇಡ. ಆ ದಿನ ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ರಾಯರಲ್ಲಿ ಭಕ್ತಿಯಿಂದ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಅವತ್ತಿನ ದಿನ ಯಾರು ಕೂಡ ಮಾಂಸ ಸೇವನೆ ಮಾಡಬೇಡಿ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನುವಂಥದ್ದನ್ನ ಮಾಡಬೇಡಿ, ಅನ್ನನೂ ಕೂಡ ಬಿಟ್ಬಿಡಿ. ಉಪವಾಸ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಅನ್ನ ಬಿಟ್ಟು ಬೇರೆ ಏನಾದರೂ ಕೂಡ ಸ್ವಲ್ಪ ಟಿಫನ್ ಅಂತ ನೀವು ಮಾಡ್ಕೋಬಹುದು, ಅದು ಕೂಡ ಒಂದು ಸೇವೆನೆ. ಹಾಗಾದ್ರೆ ಈ ಒಂದು ಏಕಾದಶಿಯ ವ್ರತಕಥೆ ಇದೆಯಲ್ಲ, ತುಂಬಾನೇ ಅದ್ಭುತವಾಗಿದೆ. ಎಲ್ಲರೂ ಕೂಡ ಕೇಳಿ ಮತ್ತೊಬ್ಬರಿಗೂ ಕೂಡ ತಿಳಿಸಿ ಹೇಳಿ. ಪಾಂಡುವಿನ ಮಗನಾದಂತಹ ಅರ್ಜುನನು ಒಂದು ದಿನ ಶ್ರೀಕೃಷ್ಣ ಪರಮಾತ್ಮರಲ್ಲಿ ಕೇಳ್ತಾರಂತೆ, ಓ ದೇವರೇ, ನಮಗೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಹೆಸರೇನು? ಈ ಒಂದು ಏಕಾದಶಿಯ ಒಂದು ವ್ರತ ಆಚರಣೆ ಮಾಡೋದ್ರಿಂದ, ಅಂದ್ರೆ ಉಪವಾಸ ಆಚರಣೆ ಮಾಡೋದ್ರಿಂದ, ಈ ಒಂದು ಏಕಾದಶಿಯ ವ್ರತಕಥೆಗಳನ್ನ ಕೇಳೋದ್ರಿಂದ ವ್ಯಕ್ತಿಗಳು ಯಾವೆಲ್ಲ ಶುಭ ಫಲಗಳನ್ನ ಪಡಿತಾರೆ ನಿಮ್ಮ ಆಶೀರ್ವಾದದಿಂದ ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರಂತೆ, ಓ ಪಾರ್ಥ, ಈ ಒಂದು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಹೆಸರು parivartini ekadashi. ಈ ಒಂದು ekadashi ಎಷ್ಟೊಂದು ಶಕ್ತಿಶಾಲಿ ekadashi ಅಂತ ಅಂದ್ರೆ, ಯಾರೆಲ್ಲ ಈ ಒಂದು ಏಕಾದಶಿಯ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ, ಅದು ಎಂಥ ತಪ್ಪನ್ನೇ ಮಾಡಿರಲಿ, ಎಂಥ ಪಾಪಿಗಳೇ ಆಗಿರಲಿ, ಈ ಒಂದು ekadashi ದಿನ ತಮ್ಮ ಎಲ್ಲಾ ತಪ್ಪಿನ ಅರಿವು ತಾವು ಮೂಡಿಸ್ಕೊಂಡು ಇನ್ಮೇಲೆ ಆ ತಪ್ಪನ್ನ ಮಾಡಲ್ಲ ಅಂತ ದೇವರ ಸಾಕ್ಷಿಯಾಗಿ, ವಿಷ್ಣುವಿನ ಸಾಕ್ಷಿಯಾಗಿ ಯಾರೆಲ್ಲ ಕೂಡ ಈ ಒಂದು ಏಕಾದಶಿಯ ಒಂದು ಆಚರಣೆಯನ್ನು ಮಾಡ್ತಾರೋ, ತಮ್ಮ ತಪ್ಪುಗಳನ್ನು ಒಪ್ಕೊಂಡು ಶರಣಾಗ್ತಾರೋ ಅಂಥವರು ಕೂಡ ತಾವು ಮಾಡಿದಂಥ ಎಲ್ಲ ಪಾಪ ಕರ್ಮಗಳಿಂದ ಮುಕ್ತಿ ಹೊಂದಿ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿನ ಖಂಡಿತವಾಗ್ಲೂ ಕೂಡ ಕಾಣ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರಂತೆ. ಅರ್ಜುನನಿಗೆ ಮತ್ತಿಷ್ಟು ಕುತೂಹಲ ಉಂಟಾಗ್ಬಿಡುತ್ತೆ. ಹೌದು, ಅಷ್ಟೊಂದು ಶಕ್ತಿಶಾಲಿ ಏಕಾದಶಿನ ದೇವರೇ ಅಂತ ಕೇಳಿದಾಗ, ಖಂಡಿತ ಅರ್ಜುನ ಅಂತ ಹೇಳಿದಾಗ ಅವ್ರು ಮತ್ತೆ ಕೇಳ್ತಾರಂತೆ, ಅರ್ಜುನ ದಯವಿಟ್ಟು ನನಗೆ ಈ ಒಂದು ಏಕಾದಶಿಯ ಒಂದು ವ್ರತಕಥೆನೂ ಕೂಡ ದೇವ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದಾಗ, ಆಗ ಶ್ರೀಕೃಷ್ಣ ಪರಮಾತ್ಮ ಮಾತನ್ನ ಮುಂದುವರಿಸ್ತಾರಂತೆ. ಓ ಕುಂತಿಪುತ್ರನೇ, ಈ ಒಂದು ಎಲ್ಲಾ ಪಾಪಗಳನ್ನು ನಾಶ ಮಾಡುವಂತಹ ಈ ಒಂದು ekadashi ಕಥೆಯನ್ನು ಗಮನವಿಟ್ಟು ಕೇಳು. ತ್ರೇತಾಯುಗದಲ್ಲಿ ಬಲಿ ಎಂಬ ಒಬ್ಬ ರಾಕ್ಷಸನಿದ್ದನು. ಆತನು ಮಹಾನ್ ಭಕ್ತ ಮತ್ತೆ ಉದಾರ, ಸತ್ಯವಂತ ಮತ್ತು ಬ್ರಾಹ್ಮಣರ ರಕ್ಷಕನಾಗಿದ್ದನು. ಆತನು ತನ್ನ ಭಕ್ತಿ ಮತ್ತು ದೇವರಲ್ಲಿ ಇರುವಂತಹ ಭಕ್ತಿ ಮತ್ತು ತಪಸ್ಸಿನ ಮೂಲಕ ಎಷ್ಟೊಂದು ಶಕ್ತಿಶಾಲಿಯಾಗಿರ್ತಾನಂತ ಅಂದ್ರೆ, ಒಂದು ದಿನ ಇಂದ್ರನ ಒಂದು ರಾಜ್ಯವನ್ನೇ ಆಳಲು ಪ್ರಾರಂಭಿಸಿದನು. ಇದರಿಂದ ದೇವಾನುದೇವತೆಗಳಿಗೆ ಏನಾಗ್ಬಿಡುತ್ತೆ, ಅವರ ಸೋಲನ್ನ ಒಪ್ಕೊಳ್ಳೋಕೆ ಚಾನ್ಸ್ ಇಲ್ಲ, ಒಪ್ಕೊಳ್ಳೋಕೆ ಅವರು ಇಷ್ಟನೂ ಪಡೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರಂತ ಅಂದ್ರೆ, ಒಬ್ಬ ರಾಕ್ಷಸ ನಮ್ಮ ರಾಜ್ಯವನ್ನ ಆಳೋಂಗಾಗ್ಬಿಡುತ್ತಲ್ಲ, ನಾವು ಖಂಡಿತವಾಗ್ಲೂ ಕೂಡ ಭಗವಾನ್ ವಿಷ್ಣುವಲ್ಲಿ ನಾವು ಖಂಡಿತವಾಗ್ಲೂ ಕೂಡ ನಮ್ಮ ರಾಜ್ಯವನ್ನು ಪುನಃಸ್ಥಾಪಿಸಲು ನಾವು ಖಂಡಿತವಾಗ್ಲೂ ಕೂಡ ಸಹಾಯವನ್ನ ಕೋರೋಣ ಅಂತ ಎಲ್ಲರೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ವಿಷ್ಣು ದೇವರ ಹತ್ರ ಹೋಗ್ತಾರಂತೆ. ಅದಕ್ಕೆ ವಿಷ್ಣು ದೇವರು ಹೇಳ್ತಾರೆ, ಇಂದ್ರನು ಮತ್ತು ಇತರ ದೇವತೆಗಳು ನನ್ನ ಹತ್ರ ಬಂದು ನನಗೆ ನಮ್ಮ ರಾಜ್ಯವನ್ನು ಈ ತರ ಬಲಿ ಎಂಬ ರಾಕ್ಷಸ ಆಳ್ತಾ ಇದ್ದಾನೆ, ನಮಗೆ ಪುನಃಸ್ಥಾಪಿಸಲು ಒಂದು ಅವಕಾಶವನ್ನ ಮಾಡಿಕೊಡಿ, ನೀವು ವಿಶ್ವದ ರಕ್ಷಕರಾಗಿರೋದ್ರಿಂದ ನೀವೇ ನಮ್ಮನ್ನೆಲ್ಲವೂ ಕೂಡ ಕಾಪಾಡಬೇಕು ದೇವ ಅಂತ ಎಲ್ಲರೂ ಕೂಡ ವಿಷ್ಣು ದೇವರಲ್ಲಿ ಒಂದು ಕೋರಿಕೆನ ಇಡ್ತಾರೆ. ವಿಷ್ಣು ದೇವರಲ್ಲಿ ಒಂದು ಪ್ರಾರ್ಥನೆನ ಮಾಡ್ಕೋತಾರಂತೆ. ಆಗ ಎಲ್ಲಾ ದೇವರ ಕೋರಿಕೆಯಂತೆ ವಿಷ್ಣು ದೇವರು, ಇಂದ್ರ ದೇವರು ಕೂಡ ಕೇಳ್ಕೊಂಡಿರ್ತಾರಲ್ವಾ, ಅದೇ ರೀತಿ ವಿಷ್ಣು ದೇವರು ಏನ್ ಮಾಡ್ತಾರಂದ್ರೆ ಇವರಿಗೆ ಮತ್ತೆ ರಾಜ್ಯವನ್ನ ಪುನಃಸ್ಥಾಪಿಸಿ ಕೊಡ್ಬೇಕು, ನಾನು ನನ್ನ ಜವಾಬ್ದಾರಿ ಅಂತ ಏನ್ ಮಾಡ್ತಾರಂದ್ರೆ ದೇವತೆಗಳ ರಕ್ಷಣೆಗೆ ನಿಂತಹ ವಿಷ್ಣು ದೇವರು ಬ್ರಾಹ್ಮಣ ಹುಡುಗ ವಾಮನನ ರೂಪವನ್ನು ತೆಗೆದುಕೊಂಡು ರಾಜ ಬಲಿ ಇರ್ತಾನಲ್ಲ ಅವರ ಮುಂದೆ ಹೋಗ್ತಾರಂತೆ. ಅವ್ರ ಹತ್ರ ಹೋಗಿ ವಾಮನ ರೂಪದಲ್ಲಿ ವಿಷ್ಣು ದೇವರು ಅವ್ರ ಹತ್ರ ಹೋಗಿ ಕೇಳ್ತಾರಂತೆ, ನನಗೆ ಭೂಮಿ ಮೇಲೆ 3 ಹೆಜ್ಜೆ ಇಡೋಕೆ ಜಾಗವನ್ನ ದಾನವಾಗಿ ಕೊಡು ಬಲಿರಾಜ ಅಂತ ಕೇಳಿದಾಗ ರಾಜ ಬಲಿರಾಜ ಅವಾಗ ನಗ್ತಾನಂತೆ. ರಾಜ ಇರ್ತಾನಲ್ಲ ಬಲಿ ಅಂತ ಏನ್ ಹೇಳಿದ್ನಲ್ಲ ಆತ ನಗ್ತಾ ಇರ್ತಾನಂತೆ. ಏನು ಇವರು 3 ಹೆಜ್ಜೆ ಇಡೋಕೆ ನನಗೆ ಭೂಮಿ ಮೇಲೆ ಜಾಗ ದಾನವಾಗಿ ಕೊಡು ಅಂತ ಹೇಳ್ತಾ ಇದಾರೆ ಅಂದ್ಬಿಟ್ಟು ಫಸ್ಟ್ ನಕ್ರು ಕೂಡ ಆಮೇಲೆ ಏನ್ ಮಾಡ್ತಾರಂದ್ರೆ ಖಂಡಿತ ಕೊಡ್ತೀನಿ ಅಂತಾರಂತೆ. ಕೊಡ್ತೀನಿ ಅಂದಾಗ ಹೋಗಿದ್ದು ವಾಮನ ರೂಪದಲ್ಲಿ ಯಾರು, ವಿಷ್ಣು ದೇವರು. ಆಮೇಲೆ ಅವರು 3 ಜಾಗ ಕೊಡು, 3 ಒಂದು ಹೆಜ್ಜೆ ಇಡೋಕೆ ಜಾಗ ಕೊಟ್ಟಾಗ, ಭೂಮಿ ಮೇಲೆ ಜಾಗವನ್ನ ಕೊಟ್ಟಾಗ ಏನ್ ಮಾಡ್ತಾರೆ ಅಂದ್ರೆ ದಾನವಾಗಿ ಸಿಕ್ತಲ್ಲ, ಆಗ ಬೃಹತ್ ಆಕಾರ, ದೊಡ್ಡ ಆಕಾರದಲ್ಲಿ ವಿಷ್ಣು ದೇವರು ಬೆಳೆದು ನಿಂತ್ಕೊಂಡ್ಬಿಡ್ತಾರಂತೆ. ಅದು ಎಷ್ಟು ಅಂತ ಅಂದ್ರೆ ಆಕಾಶ ಭೂಮಿ ಏಕ ಮಾಡಿದಂಗೆನೆ ವಿಶ್ವವನ್ನೇ ಎರಡು ಭಾಗಗಳಾಗಿ ವಿಂಗಡಿಸ್ಬಿಡ್ತಾರಂತೆ. ವಿಂಗಡಿಸಿದಾಗ ಅವರ ಒಂದು ರೂಪವನ್ನ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಯಾರಂದ್ರೆ ಇದು ದೇವರೇ, ಇದು ಯಾರಿಗೆ ಬಲಿರಾಜನಿಗೆ ಅರ್ಥ ಆಗ್ಬಿಡುತ್ತೆ, ದೇವರೇ ಬಂದಿರೋದು ವಾಮನ ರೂಪದಲ್ಲಿ ನಾನು ನಂಬುವಂತಹ ಭಗವಾನ್ ವಿಷ್ಣು ದೇವರು ಬಂದಿದ್ದಾರೆ ಅಂತ ಏನ್ ಮಾಡ್ತಾನೆ ಅಂದ್ರೆ ಬಲಿರಾಜ ಮೊದ್ಲೇ ದೇವರ ಭಕ್ತನಾಗಿರ್ತಾನೆ. ಮೂರನೇ ಹೆಜ್ಜೆನ ನಾನು ಎಲ್ಲಪ್ಪ ಇಡ್ಲಿ, ಎರಡು ಹೆಜ್ಜೆನ ಇಟ್ಬಿಟ್ಟೆ, ಆಕಾಶದ ಎತ್ತರಕ್ಕೆ ಎದ್ ನಿಂತ್ಕೊಂಡ್ಬಿಟ್ಟಿದ್ದೀನಿ ನಾನು. ಸೂರ್ಯಚಂದ್ರರೆಲ್ಲರೂ ಕೂಡ ಖುಷಿಯಿಂದ ನಗೋಕೆ ಶುರು ಮಾಡಿದ್ರಂತೆ ವಿಷ್ಣು ದೇವರನ್ನ. ಅಂದ್ರೆ ದೇವರಿಗೆ ಜಯ ಸಿಕ್ತಲ್ಲ ಅಲ್ಲಿ, ದೇವರಿಗೆ ಮತ್ತೆ ಇಂದ್ರನಿಗೆ ರಾಜ್ಯ ಸಿಕ್ತಲ್ಲ ಅಂದ್ಬಿಟ್ಟು ಎಲ್ಲಾ ದೇವರು ಕೂಡ ಖುಷಿಯಿಂದ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇರ್ತಾರಂತೆ. ಆಗ ವಿಷ್ಣು ದೇವರು ಕೇಳ್ತಾರಂತೆ, ನಾನು ಮೂರನೇ ಹೆಜ್ಜೆನ ಎಲ್ಲಿಡ್ಲಿ, ಮೂರನೇ ಹೆಜ್ಜೆನ ಎಲ್ಲಿಡ್ಲಿ ಅಂದಾಗ ಬಲಿರಾಜ ಹೇಳ್ತಾನಂತೆ, ರಾಜ ಬಲಿ ಹೇಳ್ತಾನಂತೆ, ನನ್ನ ತಲೆ ಮೇಲಿಡಿ ಅಂತ. ಅವರ ಆಸೆ ಅಂತಾನೆ ವಿಷ್ಣು ದೇವರು ಅವರ ತಲೆ ಮೇಲೆ ಕಾಲನ್ನ ಇಟ್ಟು ಅವರನ್ನ ಭೂಮಿಯಿಂದ ಕೆಳಕ್ಕೆ ಅಂದ್ರೆ ಪಾತಾಳ ಲೋಕಕ್ಕೆ ಕಳಿಸ್ತಾರಂತೆ. ಆದರೆ ಆತನ ಭಕ್ತಿ, ರಾಜ ಇದಾನಲ್ಲ ಬಲಿ ಅಂತ ಏನ್ ಹೇಳಿದ್ನಲ್ವಾ, ಆತನ ಒಂದು ಭಕ್ತಿ ಅನ್ನೋದು ವಿಷ್ಣು ದೇವರಿಗೆ ತುಂಬಾನೇ ಇಷ್ಟ ಆಗತ್ತೆ. ಇಷ್ಟ ಆಗಿ ವಿಷ್ಣು ದೇವರು ಆತನಿಗೆ ಒಂದು ವರವನ್ನ ಕೊಡ್ತಾರೆ. ಅಂದ್ರೆ ರಾಜ ಬಲಿಯ ಒಂದು ಕೋರಿಕೆ ಏನಿರುತ್ತಂದ್ರೆ, ನಾನು ಎಲ್ಲೇ ಇರಲಿ, ಪಾತಾಳ ಲೋಕದಲ್ಲಿದ್ರೂ ಕೂಡ ಪರವಾಗಿಲ್ಲ ಭಗವಾನ್, ನೀವು ನಮ್ಮೊಂದಿಗಿರ್ಬೇಕು, ನಿಮ್ಮ ಒಂದು ಅವತಾರ ನನ್ನೊಂದಿಗೆ ಇರ್ಬೇಕಂತ ಬಲಿ, ರಾಜ ಬಲಿ ಅಂತ ಏನ್ ಹೇಳಿದ್ನಲ್ವಾ, ಆತ ಕೇಳ್ಕೊಂಡಿರ್ತಾನೆ. ಅಂದಿನಿಂದ ಭಗವಾನ್ ವಿಷ್ಣು ದೇವರಿದಾರಲ್ಲ, ಅವರ ಒಂದು ರೂಪ ಬಲಿಯೊಂದಿಗೆ ಪಾತಾಳದಲ್ಲೇ ಖಂಡಿತವಾಗ್ಲೂ ಕೂಡ ಯಾವಾಗ್ಲೂ ಕೂಡ ಇರುತ್ತಂತೆ. ಹಾಗೇನೆ ಇನ್ನೊಂದು ರೂಪವು ಕ್ಷೀರಾ ಸಮುದ್ರದಲ್ಲಿ ನಾಗನ ಮೇಲೆ, ಶೇಷನಾಗನ ಮೇಲೆ ಎಂದಿಗೂ ಕೂಡ ಇರುತ್ತೆ ಅಂತ ವಿಷ್ಣು ದೇವರು ಅವರಿಗೆ ವಿವರಿಸಿ ಹೇಳ್ತಾರಂತೆ. ಸ್ನೇಹಿತರೆ, ಇದರ ಅರ್ಥ ಏನಂತ ಅಂದ್ರೆ, ಎಂತಹ ಪಾಪದ ಕೆಲಸವನ್ನೇ ಮಾಡಿರ್ಲಿ ಅವರು ಖಂಡಿತವಾಗ್ಲೂ ಕೂಡ ಈ ಒಂದು ಏಕಾದಶಿ ಉಪವಾಸ ಆಚರಣೆಯನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಪಾಪಗಳಿಂದ ಮುಕ್ತಿ ಹೊಂದ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಏಕಾದಶಿ ಉಪವಾಸ ಆಚರಣೆಗಳನ್ನು ಭಕ್ತಿಯಿಂದ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಖಂಡಿತ ಒಳ್ಳೇದಾಗ್ಲಿ. ಯಾಕಂತ ಅಂದ್ರೆ ನಾವು ಎಷ್ಟೇ ಏನೇ ಮಾಡಿದ್ರು ಕೂಡ ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ಇಲ್ಲ ಅಂತ ಅಂದ್ರೆ ಖಂಡಿತ ನಾವೇನು ಕೂಡ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.